Hi friends, good morning. This is Shashi from Davanagere. Welcome to my YouTube channel DV Shashi. So 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಅಪ್ಡೇಟ್ ಕೊಡೋಣ ಅಂತ ಬಂದಿದ್ದೀನಿ ಇವಾಗ ನಿಮಗೆ. ನನಗೆ ಇನ್ಸ್ಟಾಗ್ರಾಮಲ್ಲಿ ಹಾಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರು, ಆಗಸ್ಟ್ 15, ಆಗಸ್ಟ್ 15ನೇ ತಾರೀಕು ಏನಾದರೂ ರೈಡ್ ಏನಾದರೂ ಪ್ಲಾನ್ ಮಾಡಿದ್ದೀರಾ ಅಂತ ಎಲ್ಲರೂ ಕೇಳ್ತಾ ಇದ್ರು. ಇನ್ಸ್ಟಾಗ್ರಾಮಲ್ಲಿ ಒಂದು ಐದಾರು ಜನ ಕೇಳಿದ್ರು, ಹಾಗೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೇಳ್ತಾ ಇದ್ರು, ಬ್ರೋ ಈ ವರ್ಷ ಏನಾದರೂ ಪ್ಲಾನ್ ಮಾಡಿದರೆ ಹೇಗೆ, ಪ್ರತಿ ವರ್ಷನೂ ಮಾಡ್ತಾ ಇದ್ವಲ್ಲ, ಸೊ ಅದೇ ಥರ ಈ ವರ್ಷ ಏನಾದರೂ ಪ್ಲಾನ್ ಇದೆನಾ ಸ್ಮಾಲ್ ರೈಡ್ ಹೋಗ್ಬರೋದು ಅಂತ ಕೇಳಿದ್ರು. ಇಷ್ಟು ದಿವಸ ಪ್ಲಾನ್ ಮಾಡಿದ್ದಿಲ್ಲ, ಬಟ್ ಸಡನ್ನಾಗಿ ಎಲ್ಲರೂ ಕೇಳ್ತಾ ಹೋದ್ರಲ್ಲ, ಸೊ ಈ ವರ್ಷ ಹೇಳ್ಬೇಕಂದ್ರೆ ಪ್ಲಾನೇ ಇದ್ದಿಲ್ಲ, ಬೇರೆ ಪ್ಲಾನ್ ಇತ್ತು ನಂದು. ಓಕೆ, ಒಂದು ಸಿಟಿ ರೈಡ್ ಹೋಗೋಣ ಎಲ್ಲರೂ, ಆಗಸ್ಟ್ 15 ಮರಿಬಾರ್ದು. ಸೊ ಇದೊಂಥರ ರಾಷ್ಟ್ರೀಯ ಹಬ್ಬ ಥರ. ಸೊ ಎಲ್ಲ ಹಬ್ಬನೇ ಎಷ್ಟು ಜೋರ ಮಾಡ್ತೀವಿ ಅಂದಾಗ ನಮ್ಮ ದೇಶ ಸ್ವತಂತ್ರಕ್ಕೋಸ್ಕರ ಎಷ್ಟೋ ಸೇನಾನಿಗಳು ತಮ್ಮ ಪ್ರಾಣ ಅರ್ಪಣೆ ಮಾಡಿದ್ದಾರೆ. ಸೊ ಸಿಟಿ ರೈಡ್ ಮಾಡೋಣ ಅಂತೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದೆ. ಸೊ ಅದ್ರ ಬಗ್ಗೆ ಒಂದು ಕ್ವಿಕ್ ಅಪ್ಡೇಟ್ ಕೊಡಬೇಕಾಗಿತ್ತು. ಈ ರೈಡಿಗೆ ಯಾರಾದರೂ ಬರೋರಿದ್ರೆ, ನಮ್ಮ ದಾವಣಗೆರೆ ಆಗಿರ್ಬೋದು, ದಾವಣಗೆರೆ ಅಕ್ಕಪಕ್ಕ ಇರ್ಬೋದು, ಯಾರಾದರೂ ಬರೋರಿದ್ರೆ, ನೀವು ಬೈಕರ್ಸೇ ಅಂತಲ್ಲ, ನೀವು ಯಾವುದೇ ಗಾಡಿ ಆಗಿರ್ಬೋದು ಬರ್ಬೋದು. ಡೇ ಟು ಟೈಮಿಂಗ್ಸ್ ಎಲ್ಲ ಹೇಳ್ತೀನಿ, ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಸೊ ಕೆಲವೊಂದು ಒಂದೆರಡು ಮೂರು ರೂಲ್ಸ್ಗಳಿದ್ದಾವೆ, ಅದನ್ನು ಫಾಲೋ ಮಾಡಿಬಿಟ್ರೆ ಸಾಕು, ಭಾಳ ರೂಲ್ಸ್ ಏನಿಲ್ಲ. ದಯವಿಟ್ಟು ಏನಾದರೂ ನೀವು ಆಗಸ್ಟ್ 15ನೇ ತಾರೀಕು ಏನು ರೈಡ್ ಬರ್ತೀನಿ ಅಂದರೆ ದಯವಿಟ್ಟು ಒಂದು ದಿವಸ ಮುಂಚೆನೇ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಬಿಡಿ. ಯಾಕಂದರೆ ರೈಡ್ ಸ್ಟಾರ್ಟ್ ಆದಮೇಲೆ ಪೆಟ್ರೋಲಿಗೆ ಅಂತೇಳಿ ಮತ್ತೆ ಎಲ್ಲೂ ನಿಲ್ಸೋಕೆ ಹೋಗಲ್ಲ. ಸಿಟಿ ರೈಡ್ ಅಷ್ಟೇ ಮಾಡ್ತಾರೆ, ಭಾಳ ದೂರ ಏನು ರೈಡ್ ಮಾಡ್ತಾ ಇಲ್ಲ, ಸಿಟಿ ರೈಡ್ ಅಷ್ಟೇ ಮಾಡೋಣ ನಾವು ಪ್ಲಾನ್ ಮಾಡಿದ್ದೀವಿ. ಬೆಳಗ್ಗೆ 6:45ಕ್ಕೆ ಅಟ್ ಎನಿ ಕಾಸ್ಟ್ 7 ಗಂಟೆಗೆ ರೈಡ್ ಸ್ಟಾರ್ಟ್ ಆಗುತ್ತೆ. 6:45ಕ್ಕೆ ನಾನು ಹೇಳಿರೋ ಜಾಗಕ್ಕೆ ಬರಬೇಕು. ಆಗಸ್ಟ್ 15ನೇ ತಾರೀಕು ಗುರುವಾರ ಬೆಳಗ್ಗೆ 6:45ಕ್ಕೆ ನಾನು ಹೇಳಿರೋ ಜಾಗಕ್ಕೆ ಬಂದರೆ ಅಟ್ ಎನಿ ಕಾಸ್ಟ್ 7 ಗಂಟೆಗೆ ರೈಡ್ ಸ್ಟಾರ್ಟ್ ಆಗುತ್ತೆ. ರೈಡ್ ಎಲ್ಲಪ್ಪ ಅಂದರೆ ನಮ್ಮ ದಾವಣಗೆರೆ ಸುತ್ತಮುತ್ತ ಆಗಿರ್ಬೋದು ಅಷ್ಟೇ. 7 ಗಂಟೆಗೆ ರೈಡ್ ಸ್ಟಾರ್ಟ್ ಆದರೆ 8:15ಗೆ ರೈಡ್ ಮುಗಿಯುತ್ತೆ. 8:15 8:30ಗೆ ರೈಡ್ ಮುಗಿಯುತ್ತೆ. 1.5 ಗಂಟೆ ಸಿಟಿ ರೈಡ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ನಾನು ಪ್ರತಿ ವರ್ಷ ನಾನು ಗಾಡಿಗೆ ಫ್ಲಾಗ್ ಕಟ್ತೀನಿ, ಅದು ಎಲ್ಲರಿಗೂ ಗೊತ್ತಿರೋದೆ. ಆಗಸ್ಟ್ 15 ಕಟ್ತೀನಿ, ಆಮೇಲೆ ನವಂಬರಿಗೆ ಕಟ್ತೀನಿ, ಅದಾದಮೇಲೆ ಗಣಪತಿ ಹಬ್ಬಕ್ಕೆ ಕಟ್ತೀನಿ. ಟೋಟಲ್ 3 ಹಬ್ಬಕ್ಕೂ ಸಹ ನಾನು ಫ್ಲಾಗ್ ಕಟ್ತೀನಿ. ಯಾರಾದರೂ ಬರೋರಿದ್ದರೆ ನನಗೆ DM ಮಾಡಿ, ಇಲ್ಲ DM ಮಾಡದೇ ಇದ್ರೂ ಪರವಾಗಿಲ್ಲ. ನಮ್ಮ Davanagere Hadri road hi-tech college ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹೈಟೆಕ್ ಕಾಲೇಜು. ಸೊ ನಾವು ಪ್ರತಿ ಸಾರಿ ಎಲ್ಲೇ ರೈಡ್ ಸ್ಟಾರ್ಟ್ ಮಾಡಿದ್ರು ಸೊ ಇಲ್ಲಿಂದನೇ ಸ್ಟಾರ್ಟ್ ಮಾಡೋದು, ಹೈಟೆಕ್ ಕಾಲೇಜಿಂದ. ಸೊ ಯಾರಾದರೂ ಬರೋರಿದ್ದರೆ ಹೈಟೆಕ್ ಕಾಲೇಜಿಗೆ ಬೆಳಗ್ಗೆ 6:45ರಿಂದ 7 ಗಂಟೆ ಒಳಗಡೆಗೆ ಬರ್ಬೋದು. ಸೊ ರೂಲ್ಸ್ ಏನಪ್ಪ ಅಂದರೆ ಫುಲ್ ಫೇಸ್ ಹೆಲ್ಮೆಟು ಕಡ್ಡಾಯ. ಸೊ ಹಾಫ್ ಹೆಲ್ಮೆಟ್ ಈ ಥರ ಟೋಪಿ ಥರ ಬರುತ್ತಲ್ಲ, ಸೊ ಆ ಥರ ಹೆಲ್ಮೆಟ್ ಹಾಕಿದರೆ ಅವರಿಗೆ ಅಲೋ ಮಾಡೋಂಗಿಲ್ಲ. ಅವ್ರು ಇಲ್ಲಿ ಮುಂದೆಡೆ ಹೋಗ್ತಾ ಇದ್ದಾರಲ್ಲ ಬ್ಲೂ ಕಲರ್, ಸೊ ಈ ಥರ ಹೆಲ್ಮೆಟ್ನ ಅಲೋ ಮಾಡೋಂಗಿಲ್ಲ. ಫುಲ್ ಫೇಸ್ ಹೆಲ್ಮೆಟ್ನ ಹಾಕಲೇಬೇಕು. ಅದಾದಮೇಲೆ ಇನ್ನೊಂದೇನಪ್ಪ ಅಂದರೆ jeans, white shirt, white shirt ಆಗಿರ್ಬೋದು, ಇಲ್ಲ ವೈಟ್ ಟೀ ಶರ್ಟ್ ಆಗಿರ್ಬೋದು, ಎಲ್ಲರದ್ದು ಒಂದೇ ಥರ ಡ್ರೆಸ್ಸಿಂಗ್ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ ನೀವು ಜೀನ್ಸ್ ನೀವು ಯಾವ್ದು ಕಲರ್ ಬೇಕಾದ್ರೂ ಹಾಕೋಬೋದು, ಜೀನ್ಸಿಗೆ ಏನಿದೆ ಇಲ್ಲ. ಸೊ ಶರ್ಟ್ ಮಾತ್ರ, ಶರ್ಟು ಇಲ್ಲ ಟೀ ಶರ್ಟು, ಸೊ ವೈಟ್ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೂ ಏನು ಪರವಾಗಿಲ್ಲ, ಬೇರೆ ಹಾಕೊಂಬಂದು ನಡೆಯುತ್ತೆ, ಏನು ಅದನ್ನು ಹಾಕ್ಕೊಳ್ಳೇಬೇಕಂತೇನಿಲ್ಲ. ಬಟ್ ಫುಲ್ ಫೇಸ್ ಹೆಲ್ಮೆಟ್ ಮಾತ್ರ ಕಡ್ಡಾಯ. ಯಾರಾದರೂ ಬರೋರಿದ್ದರೆ ಸೊ ಇಲ್ಲಿದೆ ನೋಡಿ ನಮ್ಮ ದಾವಣಗೆರೆ ಹೈಟೆಕ್ ಕಾಲೇಜು. ಸೊ ಇಲ್ಲಿ ಸಿಗ್ನಲ್ ಇದೆ, ಇದೇ ಹೈಟೆಕ್ ಕಾಲೇಜು, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂತೇಳಿ. ಸೊ ಇಲ್ಲಿ ಬೆಳಗಿನ ಜಾವ 6:45ಕ್ಕೆ ನಾನೇ ರೆಡಿ ಇರ್ತೀನಿ. 6:45 6:50ಕ್ಕೆ ನಾನು ಇಲ್ಲಿ ಇರ್ತೀನಿ. 7 ಗಂಟೆ ತನಕ ವೇಟ್ ಮಾಡಿ ಕರೆಕ್ಟ್ 7 ಗಂಟೆಗೆ ಇಲ್ಲಿಂದ ರೈಡ್ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಸಿಟಿ ರೈಡ್ ಅಲ್ಲ, ಸೊ ಆರಾಮಾಗಿ ಒಂದು ರೌಂಡ್ ಹೋಗೋಣ ಅಂತ, 1.5 ಗಂಟೆ ಅಷ್ಟೇ ರೈಡ್ ಅಲ್ಲ, ಸೊ ಆರಾಮಾಗಿ ಹೋಗೋಣ ಅಂತ ಪ್ಲಾನ್ ಇದೆ. ಚಾನ್ಸು ಬ್ರೋ, ಇದಕ್ಕೆ ಯಂಗ್ಸ್ಟರ್ಸ್ ಅಂದರೆ ಹುಡುಗರು ಅಷ್ಟೇ ಬರ್ಬೋದಾ ಅಂದರೆ ಕೆಲವೊಬ್ಬರು ಪಾಪ ಸ್ವಲ್ಪ ಏಜ್ ಆಗಿರ್ತಾರೆ, ಸ್ವಲ್ಪ ಅವರಿಗೂ ಆಸೆ ಇರುತ್ತೆ, ಅವರಿಗೂ ರೈಡ್ ಬರ್ಬೇಕಂತೇಳಿ. ಸೊ ಇದಕ್ಕೆ ಏಜ್ ಲಿಮಿಟ್ ಇಲ್ಲ. ಏಜ್ ಲಿಮಿಟ್ ಅಂದರೆ ಭಾಳ ವಯಸ್ಸಾದವರು ಅಂತಲ್ಲ, 40 ವರ್ಷ, 35, 40 ವರ್ಷ, 45, 50 ವರ್ಷ ಆಗಿರೋರು ಸಹ ಬರ್ಬೋದು, ಅವ್ರ ಇಂಟ್ರೆಸ್ಟು. ಹಾಗೆ ಮುಂಚೆನೇ ಹೇಳ್ಬಿಡ್ತೀನಿ, ಈ ರೈಡಲ್ಲಿ ಯಾರೂ ಸಹ ಗಾಡಿನ ಸ್ಪೀಡಾಗಿ ಹೋಗಂಗಿಲ್ಲ. ಮುಂಚೆನೇ ಹೇಳ್ಬಿಡ್ತೀನಿ, ಇದು ಯಾವುದೇ ರೀತಿ ಸ್ಪೀಡ್ ರೈಡ್ ಅಲ್ಲ, ಸಿಟಿ ರೈಡ್. ನಾವು 30ರಲ್ಲಿ ಹೋಗ್ಬೋದು, 20ರಲ್ಲಿ ಹೋಗ್ಬೋದು, 40ರಲ್ಲಿ ಹೋಗ್ಬೋದು, ಗೊತ್ತಿಲ್ಲ. ಬಟ್ 50, 60 ಮಾತ್ರ ಯಾವುದೇ ಕಾರಣಕ್ಕೂ ಕ್ರಾಸ್ ಮಾಡಲ್ಲ. ಮಿನಿಮಮ್ ಅಂದರೆ 30, 40, 50 ಒಳಗಡೆನೇ ಇರುತ್ತೆ. ಸೊ ಹಾಗಾಗಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬರ್ಬೋದು. ಬ್ರೋ ಡಬಲ್ ಡಬಲ್ ಬರ್ಬೋದಾ, ಸಿಂಗಲ್ ಬರ್ಬೋದಾ ಅಂದರೆ ನೀವು ಡಬಲ್ ಸಹ ಬರ್ಬೋದು. ರೈಡರ್ ಮಾತ್ರ ಹೆಲ್ಮೆಟ್ ಹಾಕಲೇಬೇಕು. ಗಾಡಿಗೆ ಫ್ಲಾಗ್ ಏನಾದರೂ ಕಟ್ಟೋದಿದ್ರೆ ಸೊ ನೀವು ಫ್ರಂಟ್ ಕಟ್ಬೋದು, ಬ್ಯಾಕ್ ಕಟ್ಬೋದು, ಸಣ್ಣದು ಕಟ್ಬೋದು, ದೊಡ್ಡದು ಕಟ್ಬೋದು, ಅದು ನಿಮ್ಮ ಇಚ್ಛೆ. ಸೊ ನಾನು ಮಾತ್ರ ನನ್ನ ಬೈಕಿಗೆ 6ರಿಂದ 7 ಅಡಿ ಇದೆ ಅನಿಸುತ್ತೆ, ನಾನು ಚೆಕ್ ಮಾಡೋಕ್ಕೆ ಹೋಗಿಲ್ಲ. ಸೊ ಆ ಫ್ಲಾಗ್ನ ಕಟ್ತಾ ಇದ್ದೀನಿ. ಹಾಗೆ ಈ ರೈಡಿಗೆ ನಮ್ಮ ಫ್ರೆಂಡ್ಸ್ ಸಹ ಬರ್ತಾ ಇದ್ದಾರೆ, ಅವ್ರಿಗೇನು ಇನ್ಫಾರ್ಮ್ ಮಾಡಿಲ್ಲ, ಆಲ್ರೆಡಿ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಅವ್ರಿಗೆ ಇವಾಗ ವೀಡಿಯೋ ಮಾಡಿದ ಆಮೇಲೆ ಅವ್ರಿಗೂ ಸಹ ಇನ್ಫಾರ್ಮ್ ಮಾಡ್ಬೇಕು ನಾನು. ಹೇಗಾದರೂ ಬರೋ ಇಂಟ್ರೆಸ್ಟ್ ಇದ್ದರೆ, ಇಂಡಿಪೆಂಡೆನ್ಸ್ ಡೇ ಸ್ವಾತಂತ್ರ್ಯ ದಿನಾಚರಣೆಯ ಸಿಟಿ ರೈಡ್ ಏನಾದರೂ ಬರೋ ಪ್ಲಾನ್ ಇದ್ದರೆ ಸೊ ನನಗೆ DM ಮಾಡಿ. DM ಮಾಡದೇ ಇದ್ರೂ ಇಲ್ಲ ಬ್ರೋ ನಾನು ಡೈರೆಕ್ಟಾಗಿ ಅಲ್ಲಿಗೆ ಬರ್ತೀನಿ ಅಂದ್ರೂ 6:45ಗೆ ಆ ಟೆನೇ ಕಾಶ್ 7 ಗಂಟೆ ಒಳಗಡೆಗೆ ನೀವು ಐಟೆಕಲ್ ಹತ್ರ ಇದ್ದರೆ ಅಲ್ಲಿಂದ ರೈಡ್ ಸ್ಟಾರ್ಟ್ ಮಾಡ್ಬೋದು. 7 ಗಂಟೆ ಸ್ಟಾರ್ಟ್ ಮಾಡಿದ್ರೆ 8:30 ಅಟ್ ಎನಿ ಕಾಶ್ ಯಾವುದೇ ಕಾರಣಕ್ಕೂ 8:30 ಮೇಲೆ 9 ಗಂಟೆ ತನಕ ಇದು ಮಾಡಲ್ಲ, 8:30ಗೆ ರೈಡ್ ಎಂಡ್ ಆಗುತ್ತೆ. ಸೊ ಬರೋರು ಬರ್ಬೋದು. ಯಾರ್ಯಾರು ಬರ್ತೀರಾ ವಿಡಿಯೋದಲ್ಲಿ ಕ್ಯಾಪ್ಚರ್ ಹಾಕಿರಾ, ಖುಷಿ ಆಗುತ್ತೆ, ನನಗೂ ಖುಷಿ ಆಗುತ್ತೆ. ಹಾಗೆ ನಿಮ್ಮ ಖುಷಿನೇ ನಮ್ಮ ಖುಷಿ. ಸೊ ಮಿಸ್ ಮಾಡದೆ ಬನ್ನಿ. ಆಗಸ್ಟ್ 15 ಬೆಳಗ್ಗೆ 6:45ಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸೊ ಮಿಸ್ ಮಾಡದೆ ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ. ಸೊ ಇನ್ನೊಂದು ವಿಡಿಯೋದಲ್ಲಿ ಸದರಲ್ಲ ಮತ್ತೆ ಸಿಗ್ತೀನಿ. Thanks, bye bye. Hi tech ಕಾಲೇಜಲ್ಲಿ ಸಿಗೋಣ ಬೆಳಗ್ಗೆ.